ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ration card ಇದ್ದವರಿಗೆ ಕೊನೆಗೂ ಇವತ್ತು ಒಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. ಸೊ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ BPL ration card ಇದ್ದವರಿಗೆ ತುಂಬಾನೇ ಒಳ್ಳೆ ವಿಚಾರನ ಈಗ KH Muniyappa ಅವರು ಸುದ್ದಿಗೋಷ್ಠಿ ಮಾಡಿರೋದ್ರಿಂದ ಅದೆಲ್ಲರಿಂದನೂ ನಿಮಗೂ ಸಹ ಅದರಿಂದ ಸಿಕ್ಕಾಪಟ್ಟೆ ಒಂದು ಖುಷಿಯ ಸಂಗತಿ ಅಂತಾನೆ ಹೇಳ್ಬೋದು. ಸೊ ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿರೋ ಹಾಗೆ ration card ಕ್ಯಾನ್ಸಲೇಷನ್ ಅನ್ನೋದು ಒಂದು ತುಂಬಾ ಕಷ್ಟಕರವಾದ ಒಂದು ವಿಚಾರ ಆಗಿತ್ತು ಎಲ್ಲರಿಗೂ. ಸರ್ಕಾರದಿಂದ ಹಿಡಿದು ಟೆಕ್ನಿಕಲ್ ಇಂದ ಹಿಡಿದು ನಮಗೂ ಸಹ ಇಂದ ಎಲ್ಲರಿಗೂ ಈ ration card ಕ್ಯಾನ್ಸಲೇಷನು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಒಂಥರ ಗೊಂದಲದಲ್ಲೇ ಇದ್ವಿ. ಯಾರ್ಯಾರ್ದು ಅನರ್ಹರ ಕಾರ್ಡ್ಗಳೆಲ್ಲ ಕ್ಯಾನ್ಸಲ್ ಆದ್ರೆ ಓಕೆ, ಬಟ್ ಅರ್ಹರಿರೋ ಕಾರ್ಡ್ಗಳೆಲ್ಲಾನು ಕ್ಯಾನ್ಸಲ್ ಆಗ್ತಾ ಇದೆಯಲ್ಲ, ಇದನ್ನ ತುಂಬಾ ಜನ ಆಕ್ಚುಲಿ ಇದ್ರ ಬಗ್ಗೆ ತುಂಬಾ ಜನ ಧ್ವನಿ ಎತ್ತಿದ್ರು. ಸುಮ್ನೆ ಏನಾಗಿದೆ ಅಂತ ಅಂದ್ರೆ ರೇಷನ್ ಕಾರ್ಡ್ನ ಬೇಕಾಬಿಟ್ಟಿ ಕ್ಯಾನ್ಸಲೇಷನ್ ಮಾಡಿರೋದು ನಮ್ ಕಣ್ಣಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತು ಸರ್ಕಾರದಿಂದ. ಸೊ ಬೇಕಾಬಿಟ್ಟಿ ಏನೋ ಅವ್ರು ಕ್ಯಾನ್ಸಲೇಷನ್ ಮಾಡಬೇಕು, ತಿಂಗಳಿಗೆ ಇಷ್ಟು ಪಟ್ಟಿ ಅಂತ ಕೊಡ್ಬೇಕು ಅಂತ ಹೇಳಿ ಅವ್ರಿಗೂ ರೂಲ್ಸ್ ಇರುತ್ತೆ, ಟಾರ್ಗೆಟ್ ಇರುತ್ತೆ. ಆ ರೂಲ್ಸ್ ಅಲ್ಲಿ ಏನ್ ಮಾಡಿದ್ರು, ಇರೋ ಬರೋರ್ದೆಲ್ಲ ಕ್ಯಾನ್ಸಲೇಷನ್ ಮಾಡ್ಕೊಂತ ಬಂದ್ರು. ಜನಕ್ಕೆ ಏನಾಗೋಯ್ತು, ಈ ಕಡೆ ರೇಷನ್ ಕಾರ್ಡ್ನು ಕಳ್ಕೊಂಡ್ರು. ಜೊತೆಗೆ ಆಕ್ಚುಲಿ ಅವರೆಲ್ಲ ration card ಹೋಲ್ಡರ್ಸ್ಗಳ, ಅಂದ್ರೆ ಕೆಲವ್ರದೆಲ್ಲ ಕರೆಕ್ಟಾಗಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಬಟ್ ಕೆಲವ್ರದ್ದು ಏನಾಗಿದೆ, ಅವ್ರು ಆಕ್ಚುಲ್ ration card ಹೋಲ್ಡರ್ ಆಗಿದ್ದು ಈ ತರ ಸಮಸ್ಯೆಗಳನ್ನ ಆಗಿದ್ದಕ್ಕೆ ಅವ್ರೇನ್ ಮಾಡಿದ್ರು, ಎಲ್ಲಾ ಜನಸಾಮಾನ್ಯರು ತುಂಬಾ ಜನ ಸ್ಟ್ರೈಕ್ನ ಮಾಡಿದ್ರು. ಸ್ಪೆಷಲಿ ಮಂಡ್ಯ ಭಾಗದಲ್ಲಿ ತುಂಬಾ ಅತಿ ಹೆಚ್ಚು ಸ್ಟ್ರೈಕ್ನ ಮಾಡಿದ್ರು. ಆಹಾರ ಇಲಾಖೆ ಮುಂದೆ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ರು, ಏನಕ್ಕೆ ನಮ್ಮ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದೀರಾ, ಮತ್ತೆ ಅದನ್ನ ಇದ್ ಮಾಡ್ಕೊಡಿ ಅಂತ ಹೇಳಿ. ಸರ್ಕಾರ ಹೇಳಿತ್ತು ವಾಪಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಆದ್ರೆ ಏನ್ ಮಾಡಿದ್ರು, ಕೊಡ್ಲಿಲ್ಲ. ನಿಮ್ಗೆ ಇದುವರೆಗೂ ಯಾರ್ದೆಲ್ಲ ಇಲ್ಲಿಗಲ್ ಆಗಿ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ನಿಮ್ಗೆ ಕಾರ್ಡ್ ಇದುವರೆಗೂ ಸಿಕ್ಕಿರ್ಲಿಲ್ಲ ಅಲ್ವಾ. ಬಟ್ ಇವಾಗ KH Muniyappa ಅವರು ಒಂದು ಗುಡ್ ನ್ಯೂಸ್ ಕೊಟ್ಟಿರೋದೇನು ಅಂತ ಅಂದ್ರೆ, ನಿಮ್ಮ ಕಾರ್ಡ್ಗಳು ಈಗ ವಾಪಸ್ಸು ಸಿಗ್ತಾ ಇದೆ. ಇನ್ನು 15 ದಿನಗಳಲ್ಲಿ ನಿಮ್ಮ ಕಾರ್ಡು ನಿಮ್ಮ ಕೈಗೆ ಸೇರ್ತಾ ಇದೆ. ಯಾರ ಕಾರ್ಡು ಯಾರ್ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ, ಎಲ್ಲಾರ್ದು ಅಲ್ಲ, ಮಿಸ್ ಆಗಿ ಯಾರ್ದೆಲ್ಲ ರೇಷನ್ ಕಾರ್ಡ್ಗಳು GST payer ಅಥವಾ ನೀವು ಸ್ವಂತ ಮನೆ ಇದೆ, ಜಮೀನ್ ಇದೆ, ಅದಿದೆ, ಕಾರ್ ಇದೆ ಅಂತೆಲ್ಲ ಹೇಳಿ ಏನ್ ಸುಮ್ ಸುಮ್ನೆ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ಇಂಥವ್ರು ರೇಷನ್ ಕಾರ್ಡ್ಗಳು ಸುಮ್ ಸುಮ್ನೆ ಏನು ಇಲ್ಲ ಅಂತ ಹೇಳಿದ್ರು ಇದೆ ಅಂತ ಹೇಳಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ ನೋಡಿ ಕೆಲವ್ರದಂತೂ. ಅಂತ ರೇಷನ್ ಕಾರ್ಡ್ಗಳು 15 ದಿನದಲ್ಲಿ ನಿಮ್ಮ ಕೈಗೆ ಸೇರ್ತಾ ಇದೆ. ಸೊ ಅವತ್ತು ಹೇಳಿದ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಇವಾಗ ನಿಗದಿ ಪಡಿಸಿದ್ರು ಕೊನೆಗೂ ಇನ್ನು 15 ದಿನಗಳಲ್ಲಿ ಯಾರ್ದು ಈ ತರ ಮಿಸ್ ಆಗಿ ಯಾರ್ದೆಲ್ಲ ಕ್ಯಾನ್ಸಲೇಷನ್ಗಳು ಆಗಿದಾವೆ BPL ration card ಅಂತವ್ರದ್ದು ನಾವು ವಾಪಸ್ಸು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು. ಸೊ ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ವಾಪಸ್ ನಿಮ್ಮ ಕಾರ್ಡು ಬರುತ್ತೆ. ಬಹುಶಃ ಕಡೆ ಹೊಸ ಕಾರ್ಡ್ ಬರ್ಬೋದು ನಿಮಗೆ, ಅಂದ್ರೆ ಪ್ರಿಂಟ್ ಹಾಕಿ ಹೊಸ ಕಾರ್ಡ್ನ ಪ್ರಿಂಟ್ ಕೊಡ್ತಾರೆ. ಇಲ್ಲ ಅಂತ ಅಂದ್ರೆ ನಿಮ್ ಕಾರ್ಡ್ ಇವಾಗ ಆಕ್ಟಿವ್ ಇರೋದಿಲ್ಲ, ನಿಮ್ಮ ಹತ್ರನೇ ಇರುತ್ತೆ ಕಾರ್ಡ್, ಓಕೆನಾ. ಅದನ್ನ ಏನ್ ಮಾಡಿರ್ತಾರೆ ಅವರು, ಡಿಆಕ್ಟಿವೇಟ್ ಮಾಡಿರ್ತಾರೆ. ಸೊ ಕಾರ್ಡ್ ತಗೊಂಡು ಹೋಗಿ ಅವ್ರೇನ್ ಕ್ಯಾನ್ಸಲೇಷನ್ ಮಾಡಿಲ್ಲ, ಬಟ್ ಕಾರ್ಡು ಡಿಆಕ್ಟಿವೇಟ್ ಮಾಡಿರ್ತಾರೆ. ಒಂದಾ ನಿಮಗೆ ಹೊಸ ಕಾರ್ಡ್ನ ಪ್ರಿಂಟ್ ತೆಗೆದು ಪೋಸ್ಟ್ ಮುಖಾಂತರ ಕಳಿಸ್ತಾರೆ, ಇಲ್ಲ ಅಂತ ಅಂದ್ರೆ ಅದನ್ನ ಆಕ್ಟಿವೇಟ್ ಮಾಡ್ತಾರೆ. ಎರಡು ಆಪ್ಷನ್ಗಳು ಸರ್ಕಾರಕ್ಕಿರುವಂತದ್ದು.
ತುಂಬಾ ಜನಕ್ಕೆ ನನ್ನ ಪ್ರಕಾರ ಆಕ್ಟಿವೇಟ್ ಮಾಡ್ತಾರೆ, ಯಾಕಂದ್ರೆ ಇವ್ರು ಹೊಸ ಕಾರ್ಡ್ ಪ್ರಿಂಟ್ ಹಾಕಿ ಕೊಡೋದು ಇದೆಲ್ಲ ಮತ್ತೆ ಟೈಮ್ ತಗೊಳುತ್ತೆ. ಸೊ ಸಿಂಪಲ್ ಆಗಿ ಅದನ್ನ ಆಕ್ಟಿವೇಟ್ ಮಾಡ್ಬಿಟ್ರೆ ನಾವೇನಾದ್ರೂ ರೇಷನ್ ಡಿಪೋಗೆ ರೇಷನ್ ತಗೊಳಕ್ ಹೋಗ್ತೀವಲ್ಲ, ಅವಾಗ ಕಾರ್ಡ್ ಆಕ್ಟಿವ್ ಇದೆಯಾ ಡಿಆಕ್ಟಿವ್ ಇದೆಯಾ ಅಂತ ಹೇಳಿ ನಮಗೆ ಕ್ಲೀನ್ ಆಗಿ ಗೊತ್ತಾಗ್ಬಿಡುತ್ತೆ. ಸೊ ಈ ತಿಂಗಳು ಆಲ್ಮೋಸ್ಟ್ ಎಲ್ಲರೂ ರೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ತಿಂಗಳಲ್ಲಿ ನಿಮಗೆ ಇನ್ನು 15 ದಿನ ಅಲ್ವಾ, ಈಗ ಆಲ್ರೆಡಿ 15 ಆಗೋಯ್ತು, 16ರಲ್ಲಿ ಇದೀವಿ ನಾವು ಇವತ್ತು ಆಲ್ರೆಡಿ. ಸೊ ಇನ್ನು 15 ದಿನ ಅಂತ ಅಂದ್ರೆ ಈ ತಿಂಗಳೊಳಗಡೆ ಕ್ಯಾನ್ಸಲ್ ಆಗಿರುವಂತ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ಸಿಗ್ತಾ ಇರೋದ್ರಿಂದ ನೆಕ್ಸ್ಟ್ ಮಂತ್ ರೇಷನ್ ತಗೊಳಕ್ ಹೋದಾಗ ನೀವು ಕಾರ್ಡ್ನ ತೋರಿಸಿ. ಇವಾಗ ಯಾರ್ದೆಲ್ಲ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ, ನಿಮ್ಗೆ ರೇಷನ್ ಸಿಗಲ್ಲ ಅಂತ ಹೇಳಿ ತುಂಬಾ ಜನಕ್ಕೆ ವಾಪಸ್ ಕಳ್ಸಿದ್ದಾರೆ ನೋಡಿ, ಅಂತವ್ರು ಈ ಸತಿ ಅಂದ್ರೆ ನೆಕ್ಸ್ಟ್ ಮಂತ್ ಏನ್ ಮಾಡ್ತೀರಾ ನೀವು, ಸೆಪ್ಟೆಂಬರ್ ಅಲ್ಲಿ ರೇಷನ್ ತಗೊಳಕ್ ಹೋದಾಗ ಕಾರ್ಡ್ನ ತೋರಿಸಿ ಆಕ್ಟಿವೇಟ್ ಆಗಿದೆಯೋ ಇಲ್ವೋ ಅಂತ ಕ್ರಾಸ್ ಚೆಕ್ ನ ಮಾಡ್ಕೋಬಹುದು. ಯಾಕಂದ್ರೆ 15 ಡೇಸ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆಕ್ಟಿವೇಶನ್ ಆಗಿದ್ರೆ ನೀವು ರೇಷನ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ರೇಷನ್ ಅಂದ್ರೆ ನಿಮ್ಗೆ ಅವತ್ತಿನ ತಿಂಗಳು ಮಾತ್ರ ಕೊಡ್ತಾರೆ, ನಿಮಗೆ ಎಷ್ಟು ತಿಂಗಳಿಂದ ಕ್ಯಾನ್ಸಲ್ ಆಗಿದೆ ಅಷ್ಟು ತಿಂಗಳಿಂದ ರೇಷನ್ ಕೊಡಲ್ಲ. ಸೊ ಆಕ್ಟಿವ್ ಮಾಡಿ ಅವತ್ತು ರೇಷನ್ ಏನಿದೆ ಅದನ್ನ ಮಾತ್ರ ಕೊಡ್ತಾರೆ. ಯಾವುದು ಪೆಂಡಿಂಗ್ ಅಮೌಂಟ್ ಆಗಿರ್ಬೋದು ಅಥವಾ ರೇಷನ್ ಆಗಿರ್ಬೋದು ಸಿಗೋದಿಲ್ಲ ನಿಮ್ಗೆ. ಸೊ ಇದು ರೇಷನ್ ಕಾರ್ಡಿನ ಒಂದು ಹೊಸ ಗುಡ್ ನ್ಯೂಸ್. ಹೋಪ್ಫುಲಿ ಇವ್ರು ಹೇಳಿರೋ ಹಾಗೆ ಮಾಡ್ಬಿಟ್ರೆ ಎಲ್ರಿಗೂ ಆರಾಮಾಗಿ ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರವ್ರು ಇರ್ತಾರೆ, ತೊಂದರೆ ಆಗೋದಿಲ್ಲ. ಸೊ ಇದು ರೇಷನ್ ಕಾರ್ಡಿನ ಅಪ್ಡೇಟು. ಮತ್ತೆ ಯಾವ ರೀತಿಯಾಗಿರುವಂಥ ನ್ಯೂಸ್ಗಳು ಬಂದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.